ಈ ದೇಶದ ಸಂವಿಧಾನವನ್ನು ಒಪ್ಪದೇ ಇರುವಂತಹ ಒಂದು ಸಂಸ್ಥೆ ಅಂತ ಹೇಳಿದರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇದು ದೇಶಭಕ್ತರ ಸಂಸ್ಥೆ ಅಲ್ಲ, ಇದೊಂದು ದೇಶದ್ರೋಹಿಗಳ ಸಂಸ್ಥೆ. ಸಾವಿರಾರು ಕೋಟಿಗಳು ಒಂದು ವರ್ಷಕ್ಕೆ ಗುರುಪೂಜೆ ಗುರು ದಕ್ಷಿಣೆಯ ಮೂಲಕ ಬರ್ತದೆ. ಆ ಹಣವನ್ನು ಬೇನಾಮಿ ಅಕೌಂಟ್ಗಳಲ್ಲಿ ಇಟ್ಕೊಂಡಿದ್ದಾರೆ. ಅಂತಹ ಸಂಸ್ಥೆಗೆ ಶತಮಾನದ ಸಂಭ್ರಮದ ಒಂದು ಕಾಯಿನ್ ಬಿಡುಗಡೆ ಮಾಡ್ತೀರಿ. PM CARES ಹೆಸರಿನಲ್ಲಿ 5 ವರ್ಷದ ಹಿಂದೆ ಇಡೀ ದೇಶದ 140 ಕೋಟಿ ಜನತೆಗೆ ಅಟ್ ಎ ಟೈಮ್ ಒಂದೇ ಸಮಯದಲ್ಲಿ ಪಂಗನಾಮ ಹಾಕಿದಂತಹ ಮೋದಿಯವರಲ್ವಾ? ಹಿಂದುತ್ವದ ವಿಚಾರಧಾರೆಯನ್ನ ಒಪ್ಪದಂತಹ ಮುಸಲ್ಮಾನರು ಅಂದ್ರೆ ಅವರು ಮಸೀದಿಗೆ ಹೋಗ್ತಾರೆ, ನಮಾಜ್ ಮಾಡ್ತಾರೆ. ಹಾಗಿದ್ದರೆ ಅವರು ಯಾಕೆ RSSನ ಸಂಘಟನೆಯಲ್ಲಿ ಇದೇ ಮುಸಲ್ಮಾನರನ್ನ ಮುಂದೆ ಬಿಡ್ತಾರೆ, ಅಲ್ಲಿ ಕಲ್ಲೋಡಿಸ್ತಾರೆ? ಅವನು ಸಿಕ್ಕಾಕೊಂಡಾಗ ಹೌದು ಮುಸಲ್ಮಾನ, ಸಿಕ್ಕಾಕೊಂಡು ಒಳಗಡೆ ಹೋದ್ರೆ ಅವನನ್ನು ಬಿಡಿಸ್ಕೊಳ್ಳೋ ಜವಾಬ್ದಾರಿ ನಮ್ದು. ಮೋಹನ್ ಭಾಗವತ್ರೆ, ಡೆಮೋಕ್ರಸಿ ಅಂತ ಹೇಳ್ತೀರಿ, ಆ ಡೆಮೋಕ್ರಸಿಯನ್ನು ಒಪ್ಪಿ ನೀವು ನಿಮ್ಮ ಸಂಸ್ಥೆಯನ್ನೇ ರಿಜಿಸ್ಟರ್ ಮಾಡಿಲ್ವಲ್ಲ. ಸೂಜಿ ಹಾಕಿ ದಬ್ಬಳ ಎಳೆಯೋದು ಅಂತ ಹೇಳ್ತಾರಲ್ಲ ಹಳ್ಳಿ ಭಾಷೆನಲ್ಲಿ, ಹಾಗೆ ಒಂದು ಕೊಲೆ ಅಲ್ಲಿ ಒಂದು MLA ಗೆಲುವಿನ ಲಾಭ ಆಗಬೇಕು. ಅದಕ್ಕೆ ಬೇಕಾದಂಥ ವ್ಯವಸ್ಥಿತವಾದಂತಹ ಸಂಚು ಷಡ್ಯಂತ್ರ ಎಲ್ಲ ಮಾಡುವಂಥದ್ದು RSSನ ಈ ಸಮನ್ವಯ ಬೈಠಕ್ಗಳು. ಹಸಿವೆಯಿಂದ ನರಳಿ ಸತ್ತಂತಹ ಯಾವ್ದಾದ್ರು ಒಬ್ಬ ವ್ಯಕ್ತಿಯ ಸಲುವಾಗಿ RSSನ ಯಾವನಾದ್ರೂ ಪ್ರತಿಭಟನೆಯ ರೂಪದಲ್ಲಿ ಸರ್ಕಾರದ ಗಮನವನ್ನು ತಂದಿರುವಂಥ ಒಂದು ಉದಾಹರಣೆ ಏನಾದರೂ ಇದೆಯಾ? 2 ರಾಜ್ಯಗಳಿಗೆ ಪ್ರಮುಖರಾಗಿರುವಂತಹ RSSನ ಒಬ್ಬ ಮುಖ್ಯಸ್ಥ ವಿ ನಾಗರಾಜ್ ಅವರು ಸರ್ಕಾರದ ಮೂಲಕ ತಮ್ಮ ಪ್ರಭಾವವನ್ನು ಬಳಸಿ 10 ಎಕರೆಯನ್ನು ಕಬಳಿಸ್ತಾರೆ. ನನ್ನ ಸಾವು ಯಾವಾಗ ಎಲ್ಲಿಯೂ ಎನಿ ಕ್ಷಣ ಆಗಬಹುದು. ಯಾಕೆಂದ್ರೆ ಗಲ್ಲಿ ಗಲ್ಲಿಗಳಲ್ಲಿ, ರಸ್ತೆ ರಸ್ತೆಗಳಲ್ಲಿ, ಊರು ಊರುಗಳಲ್ಲಿ RSS ಮತ್ತು BJPಯವರಿದ್ದಾರೆ. ಯಾವ ಕ್ಷಣದಲ್ಲಿ ಏನು ಬೇಕಾದ್ರೂ ಮಾಡಬಹುದು.
ಆರೆಸ್ಸೆಸ್ 100ನೇ ವರ್ಷಾಚರಣೆಯ ಸಂಭ್ರಮದಲ್ಲಿದೆ. ಪ್ರಧಾನಿ ಮೋದಿ ಅವರು ನಾಣ್ಯವನ್ನು ಬಿಡುಗಡೆ ಮಾಡಿದ್ದಾರೆ. ಈ ಸಂಭ್ರಮಾಚರಣೆಯ ಬಗ್ಗೆ ನಿಮ್ಮ ಅಭಿಪ್ರಾಯ?
ಈ ವರ್ಷ ವಿಜಯದಶಮಿಯಿಂದ 100ನೇ ವರ್ಷದ ಸಂಭ್ರಮದ ಆಚರಣೆಗೆ ನಿಂತಿದೆ. ಹಾಗಿದ್ದರೆ RSS ಹುಟ್ಟಿ 100 ವರ್ಷಗಳಾಯ್ತಾ?
ಹಾಗಿದ್ದರೆ ಅದರ ನಡೆದು ಬಂದ ದಾರಿ ಏನು? 1925 ವಿಜಯದಶಮಿ ದಿನ RSS ಹುಟ್ಟಿದ ಸತ್ಯ. ಆದರೆ ಅದಕ್ಕೆ RSS ಅಂತ ಹೆಸರು ಬಂದಿದ್ದು 3 ವರ್ಷ ತಡವಾಗಿ. ಇರಲಿ, ತೊಂದರೆ ಇಲ್ಲ, ಆ ಚಟುವಟಿಕೆಗೆ 100 ವರ್ಷ ಆಗಿದೆ ಅಂತ ಅಂದ್ಕೊಳ್ಳೋಣ. ಯಾವುದಕ್ಕೋಸ್ಕರ 100 ವರ್ಷ ಆಯಿತು? ಆ ಸಂಭ್ರಮದಲ್ಲಿ 100 ರೂಪಾಯಿಯ ನಾಣ್ಯ ಯಾವುದಕ್ಕಾಗಿ? RSSನ ಶತಮಾನದ ಸಂಭ್ರಮಕ್ಕಾಗಿ. ಅದನ್ನು ಬಿಡುಗಡೆ ಮಾಡಿದವರು ಯಾರು? ಪ್ರಧಾನಿ ಮೋದಿಯವರು. ಯಾವ ಹಿನ್ನೆಲೆಯಲ್ಲಿ? ಅದೊಂದು ದೇಶ ಭಕ್ತರ, ದೇಶ ಸೇವಕರ ಸಂಸ್ಥೆ ಅನ್ನುವಂಥ ಹೆಸರಿನಲ್ಲಿ. ಇದು ನಿಜನಾ? ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಇದು ದೇಶಭಕ್ತರ ಸಂಸ್ಥೆ ಅಲ್ಲ, ಇದೊಂದು ದೇಶದ್ರೋಹಿಗಳ ಸಂಸ್ಥೆ. ಈ ದೇಶದ ಸಂವಿಧಾನವನ್ನು ಒಪ್ಪದೇ ಇರುವಂತಹ ಒಂದು ಸಂಸ್ಥೆ ಅಂತ ಹೇಳಿದರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅಂತಹ ಸಂಘದ ಒಂದು ಹೆಸರಿನಲ್ಲಿ ಇವತ್ತು 100 ರೂಪಾಯಿ ನಾಣ್ಯವನ್ನು ಬಿಡುಗಡೆ ಮಾಡಿದಂತಹ ಪ್ರಧಾನಿಗಳು ಸಂವಿಧಾನದ ಮೇಲೆ ಅವರು ಪ್ರತಿಜ್ಞೆ ಮಾಡಿದ್ದಾರೆ. ಸಂವಿಧಾನದ ಮೇಲೆ ಪ್ರತಿಜ್ಞೆ ಮಾಡಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾರೆ. ಆದರೆ ಅವರು ಈ 100 ರೂಪಾಯಿ ನಾಣ್ಯವನ್ನು ಬಿಡುಗಡೆ ಮಾಡ್ತಾ ಹೇಳ್ತಾರೆ, ದೇಶಕ್ಕೆ ಅಪಾರವಾದಂಥ ಕೊಡುಗೆ ಕೊಟ್ಟಿದೆ. ಹೌದು, ಸುಳ್ಳು, ಮೋಸ, ವಂಚನೆ ಇದರ ಮೂಲಕ ಇಡೀ ದೇಶಕ್ಕೆ ಜನರ ತಲೆಗೆ ಟೋಪಿ ಹಾಕುವಂಥ ಕೆಲಸವನ್ನ ಮಾಡಿದೆ. ಹೌದು ಹೌದು, ಪಾಪ ಮೋದಿಯವರು ಕೂಡ ಅಲ್ಲಿಂದನೇ ಬಂದವರಲ್ವಾ? ಅದೇ RSSನಿಂದ ಸಂಸ್ಕಾರ ಪಡೆದವರಲ್ಲ, ಅದೇ RSSನ ಪ್ರಚಾರಕರಲ್ವಾ? ಹಾಗಾಗಿ RSS ಅನ್ನು ಸಮರ್ಥನೆ ಮಾಡದೆ RSSನ 100 ವರ್ಷದ ಸಂಭ್ರಮಕ್ಕೆ ಅವರು ಕಾಯಿನ್ ಬಿಡುಗಡೆ ಮತ್ತೇನು ಮಾಡ್ತಾರೆ ಅವರು? ಅಂದರೆ ಮೋದಿಯವರು PM CARES ಹೆಸರಿನಲ್ಲಿ 5 ವರ್ಷದ ಹಿಂದೆ ಇಡೀ ದೇಶದ 140 ಕೋಟಿ ಜನತೆಗೆ ಅಟ್ ಎ ಟೈಮ್ ಒಂದೇ ಸಮಯದಲ್ಲಿ ಪಂಗನಾಮ ಹಾಕಿದಂತಹ ಮೋದಿಯವರಲ್ವಾ? ಅವರು ಒಂದು ರೀತಿ ದೇಶದ್ರೋಹದ ಕೆಲಸವನ್ನೇ ಮಾಡಿದ್ದಲ್ವಾ? ಪ್ರಧಾನಿಯವರು ದೇಶದ್ರೋಹ. ನಾನು ತಪ್ಪಾಗಿ ಮಾತನಾಡ್ತಾ ಇಲ್ಲ, ಪ್ರಜ್ಞೆ ಇಟ್ಕೊಂಡು ಬುದ್ಧಿ ಇಟ್ಕೊಂಡು ಮಾತನಾಡ್ತಾ ಇದ್ದೀನಿ. ಯಾಕೆ ಅಂತೀರಾ? PM CARES ಸರ್ಕಾರದ ಸಂಸ್ಥೆ ಅಡಿಯಲ್ಲಿ ಇಲ್ಲ, ಅದು ಮಾಹಿತಿ ಹಕ್ಕಿನ ಅಡಿಯಲ್ಲಿ ಬರೋದಿಲ್ಲ. PM CARES ಅನ್ನುವಂಥದ್ದು ಅದೊಂದು ಖಾಸಗಿ ಫಂಡ್ ಅನ್ನುವಂಥದ್ದನ್ನು ಪ್ರಧಾನಿ ಕಚೇರಿಯ ಕಾರ್ಯದರ್ಶಿಗಳು ದೆಹಲಿಯ ಹೈಕೋರ್ಟ್ಗೆ ಪ್ರಮಾಣ ಪತ್ರವನ್ನು ಸಲ್ಲಿಸಿದ್ದಾರೆ. ಸ್ವಾಮಿ, ನನ್ನ ಈ ವಿಚಾರವನ್ನು ನೋಡ್ತಾ ಇರುವಂತಹ, ಕೇಳ್ತಾ ಇರುವಂಥವ್ರು ಯಾರು ಬೇಕಾದರೂ ನಿಮ್ಮ ಮೊಬೈಲ್ನಲ್ಲಿ ಈಗ ಪರಿಶೀಲನೆ ಮಾಡಿ. PM CARES ಅಂತ ಹಾಕಿದರೆ PM CARES fund ಅಂತ ಬರ್ತದೆ. ಅಲ್ಲಿ Government of India website open ಆಗುತ್ತೆ. ಅಲ್ಲಿ ರಾಷ್ಟ್ರ ಚಿಹ್ನೆ ಇದೆ. ಇವತ್ತಿಗೂ ಕೂಡ ಆ PM CARES comes under the government website. ಹಾಗಿದ್ರೆ ಇದು ಸರ್ಕಾರದ ಸಂಸ್ಥೆ ಅಲ್ಲ ಅಂತ ಹೇಳ್ಕೊಟ್ಟಂಥವ್ರನ್ನ ಏನಂತ ಕರಿಬೇಕು? ದೇಶದ್ರೋಹಿಗಳು ಅಂತ ಕರಿಬೇಕಾ ಅಥವಾ ದೇಶಕ್ಕೆ ವಂಚಕರು ಅಂತ ಕರಿಬೇಕಾ? ಏನಂತ ಕರಿಬೇಕು ನೀವು ಡಿಸೈಡ್ ಮಾಡಿ. ನಾನು ಅಲ್ಲಿರುವಂಥ ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅಂದರೆ PM CARES ಹೆಸರಿನಲ್ಲಿ ದೇಶಕ್ಕೆ ಮೋಸ ವಂಚನೆ ಮಾಡ್ತಾ ಇರುವಂತಹ ಒಂದು ಸಂಸ್ಥೆಯ ಮುಖ್ಯಸ್ಥರು, ಅದು ಮೋದಿ ಇದ್ದಾರೋ ಇಲ್ವೋ ಗೊತ್ತಿಲ್ಲ ನನಗೆ, ಆದರೆ ಅಂತಹ ವಿಚಾರಧಾರೆಯವರು ಇವತ್ತು RSSನ ಒಂದು ಸಂಸ್ಥೆಗೆ, ಅಂದರೆ ಅದು ನೋಂದಣಿಯಾಗಿಲ್ಲ, ಸರ್ಕಾರಕ್ಕೆ ಲೆಕ್ಕಪತ್ರಗಳನ್ನು ಸಲ್ಲಿಸ್ತಾ ಇಲ್ಲ, ಸಾವಿರಾರು ಕೋಟಿಗಳು ಒಂದು ವರ್ಷಕ್ಕೆ ಗುರುಪೂಜೆ ಗುರು ದಕ್ಷಿಣೆಯ ಮೂಲಕ ಬರ್ತದೆ, ಆ ಹಣವನ್ನು ಬೇನಾಮಿ ಅಕೌಂಟ್ಗಳಲ್ಲಿ ಇಟ್ಕೊಂಡಿದ್ದಾರೆ. ಅಂತಹ ಸಂಸ್ಥೆಗೆ 100 ವರ್ಷದ ಒಂದು ಶತಮಾನದ ಸಂಭ್ರಮದ ಒಂದು ಕಾಯಿನ್ ಬಿಡುಗಡೆ ಮಾಡ್ತೀರಿ. RSS ಅನ್ನೋಂಥದ್ದು ರಿಜಿಸ್ಟರ್ ಆಗಿರೋದು ನನ್ನ ಹೆಸರಿನಲ್ಲಿ. ಹಾಗಿದ್ದರೆ ನೀವು ಯಾವ RSS? ನಿಮ್ಮ ಕಚೇರಿ ಎಲ್ಲಿದೆ? ಆ ಕಚೇರಿಗೆ ಇರುವಂತಹ ಅಡ್ರೆಸ್ ಏನು? ಅಂದರೆ ಬಹುತೇಕ ಮೋದಿಯವರ ಹತ್ರ ಇದಕ್ಕೆ ಉತ್ತರ ಸಿಗೋದಿಲ್ಲ. ಮೋಹನ್ ಭಾಗವತರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಕ್ಕದ ರಾಷ್ಟ್ರಗಳು ಅಂದರೆ ಶ್ರೀಲಂಕಾ, ಬಾಂಗ್ಲಾದೇಶ್, ನೇಪಾಳ್, ಹೀಗೆ ಬೇರೆ ಬೇರೆ ರಾಜ್ಯ ದೇಶಗಳಲ್ಲಿ ಅಲ್ಲಿ ಒಂದು ರೀತಿಯ ಗಲಭೆಗಳು ಆಯಿತು, ಅಶಾಂತಿ ಸೃಷ್ಟಿಯಾಯಿತು, ಅರಾಜಕತೆ ಬಂತು. ಅದು ಹಿಂಸಾತ್ಮಕ ರೂಪದಿಂದ ಅಲ್ಲಿನ ವ್ಯವಸ್ಥೆಯನ್ನು ಬುಡಮೇಲು ಮಾಡ್ತು. ಅಂತಹ ಪರಿಸ್ಥಿತಿ ಭಾರತದಲ್ಲಿ ಆದರೂ ಆಗಬಹುದು ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಮೋಹನ್ ಭಾಗವತರು ಹೇಳಿದ್ದಾರೆ. ಆದರೆ ಅಲ್ಲಿ ಒಂದು ಮಾತನ್ನು ಮುಂದುವರೆದು ಹೇಳ್ತಾರೆ, ಪ್ರಜಾಸತ್ತಾತ್ಮಕ ರೀತಿಯಿಂದ ಮಾತ್ರ ಈ ದೇಶದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯ, ಅದಕ್ಕೋಸ್ಕರ ಎಲ್ಲರೂ ಎಚ್ಚರವಾಗಿರಬೇಕು ಅಂತ ಹೇಳ್ತಾರೆ. ಮೋಹನ್ ಭಾಗವತ್ರೆ, ಆ ಪ್ರಜಾಸತ್ತಾತ್ಮಕ ಅಂತ ಹೇಳ್ತೀರಿ, ಪ್ರಜಾಪ್ರಭುತ್ವ ಅಂತ ಹೇಳ್ತೀರಿ, ಡೆಮೋಕ್ರಸಿ ಅಂತ ಹೇಳ್ತೀರಿ. ಆ ಡೆಮೋಕ್ರಸಿಯನ್ನು ಒಪ್ಪಿ ನೀವು ನಿಮ್ಮ ಸಂಸ್ಥೆಯನ್ನೇ ರಿಜಿಸ್ಟರ್ ಮಾಡಿಲ್ವಲ್ಲ, ಹಾಗಿದ್ರೆ ನಿಮಗೆ ಆ ಪ್ರಜಾಪ್ರಭುತ್ವ ಅಥವಾ ಡೆಮೋಕ್ರಸಿ ಹೇಳಲಿಕ್ಕೆ ನಿಮ್ಮ ನಾಲಿಗೆಯಲ್ಲಿ ಹೇಗೆ ಶಬ್ದಗಳು ಹೇಳಲಿಕ್ಕೆ ಬಂತು, ನಿಮ್ಮ ತಲೆಯಲ್ಲಿ ಆ ಬುದ್ಧಿ ಹೇಗೆ ಅದನ್ನು ಹೇಳಬೇಕು ಅಂತ ಪ್ರಚೋದಿಸ್ತು ಅಂತ ಹೇಳಿ ನಾನು ನಿಮ್ಮನ್ನು ಪ್ರಶ್ನೆ ಕೇಳಬೇಕಾಗತ್ತೆ.
ಕೋಮು ಗಲಭೆಗಳಲ್ಲಿ ಸಂಘ ಪರಿವಾರದ ಪಾತ್ರವಿರುತ್ತದೆಯೇ? ಇದ್ದರೆ ಅದರ ಕಾರ್ಯವೈಖರಿ ಹೇಗಿರುತ್ತದೆ?
ಇದನ್ನು ತುಂಬ ಮುಖ್ಯವಾಗಿ ಎರಡು ಭಾಗವನ್ನು ನೋಡಬೇಕು. ಒಂದನೆಯದು ಸಂಘ ಪರಿವಾರ್. ಈ ಸಂಘ ಪರಿವಾರ್ ಅಂತ ಹೇಳಿದಾಗ ಸಂಘದ ಅಂಗಸಂಸ್ಥೆಗಳು, ಆ ಎಲ್ಲ ಅಂಗಸಂಸ್ಥೆಗಳನ್ನು ಹೇಗೆ ಅಂದರೆ ಕೆಳಗಡೆ ಮುಂದೆ ಕೂಡಿಸ್ಕೊಂತಾರೆ, ಎಲ್ಲ ಸಂಘಟನೆಗಳವರಲ್ಲಿರ್ತಾರೆ, BJPಯ ರಾಷ್ಟ್ರೀಯ ಅಧ್ಯಕ್ಷ ನಡ್ಡನೂ ಇರ್ತಾರೆ, ಹಾಗೇನೆ ರಾಷ್ಟ್ರೀಯ ಮುಸ್ಲಿಂ ಮಂಚ್ ಅಂದರೆ ಮುಸಲ್ಮಾನರ ಸಂಘಟನೆಯ ಒಬ್ಬ ಮುಖ್ಯಸ್ಥ, ಅದು ಸಂಘ ಪರಿವಾರದ ಒಂದು ಭಾಗ, ಅವರು ಅಲ್ಲಿರ್ತಾರೆ.
ಇವರೆಲ್ಲರ ವರದಿಯನ್ನ ತಗೊಳ್ತಾರೆ. RSSನ ಕಾರ್ಯಸೂಚಿಯನ್ನ ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು ಅನ್ನುವಂಥದ್ದನ್ನು ಅಲ್ಲಿ ಹೇಳ್ತಾರೆ. ಇದು ಸಂಘ ಪರಿವಾರದ ನಡೆಯುವಂತಹ ಸಮನ್ವಯ ಬೈಠಕ್ ಅಂತ ಹೇಳ್ತಾರೆ. ಈ ಸಮನ್ವಯ ಬೈಠಕ್ನಲ್ಲಿ ಹೊರಗಡೆ ಹೇಳುವುದೊಂದಾದರೂ ಅದಾದಮೇಲೆ ಮುಕ್ತವಾಗಿ ಮಾತುಕತೆ ಮಾಡುವಂಥದ್ದು ಬೇರೆ ಇರ್ತದೆ. ಅದರಲ್ಲಿ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ಕೊಟ್ಟಿರ್ತಾರೆ. ಈ ಹಿಂದೂ ವಿಚಾರಧಾರೆಯನ್ನ, ಹಿಂದುತ್ವದ ವಿಚಾರಧಾರೆಯನ್ನ ಒಪ್ಪದಂತಹ ಮುಸಲ್ಮಾನರು ಅಂದರೆ ಅವರು ಮಸೀದಿಗೆ ಹೋಗ್ತಾರೆ, ನಮಾಜ್ ಮಾಡ್ತಾರೆ, ಅಲ್ಲಿ ಯಾವ ಕುರಾನ್ ಇದೆಯೋ ಅದೇ ಕುರಾನನ್ನು ಇವರು ಪಠಿಸ್ತಾರೆ. ಹಾಗಿದ್ದರೆ ಅವರು ಯಾಕೆ RSSನ ಸಂಘಟನೆಯಲ್ಲಿ? ಇದೊಂದು ಯಕ್ಷ ಪ್ರಶ್ನೆ ತಾನೆ. ಹಾಗಿದ್ದಾಗ ಅಂದರೆ ದೇಶದಲ್ಲಿ ನಡೆಯುವಂತಹ ಹಲವಾರು ಕೋಮುಗಲಭೆಗಳಿಗೆ ಇದೇ ಮುಸಲ್ಮಾನರನ್ನ ಮುಂದೆ ಬಿಡ್ತಾರೆ, ಅಲ್ಲಿ ಕಲ್ಲೋಡಿಸ್ತಾರೆ. ಅವನು ಸಿಕ್ಕಾಕೊಂಡಾಗ ಹೌದು ಮುಸಲ್ಮಾನ, ಸಿಕ್ಕಾಕೊಂಡು ಒಳಗಡೆ ಹೋದ್ರೆ ಅವನನ್ನು ಬಿಡಿಸ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಅದನ್ನ ಕಳೆದ ಅಂದರೆ 30-35 ವರ್ಷಗಳಿಂದ ವ್ಯವಸ್ಥಿತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದನ್ನು ನಾನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಅನೇಕ ದೇವಸ್ಥಾನಗಳಿಗೆ ಏನು ಹಸುವಿನ ತಲೆಯನ್ನು ಎಸೆದವರು ಅಥವಾ ಮಸೀದಿಗೆ ಹಂದಿ ತಲೆಯನ್ನು ಎಸೆದವರು ಯಾರು ಅಂತ ಸಿಕ್ಕಾಕೊಂಡಿದ್ದಾವೆ, ಸಿಂದಗಿಯಲ್ಲಿ ಧ್ವಜ ಹಾರಿಸಿದವರು ಯಾರು, ಇವೆಲ್ಲ ಗೊತ್ತಾಗಿದ್ದಾವೆ, ಇವೆಲ್ಲವೂ ಬೆಳಕಿಗೆ ಬಂದಿದೆ. ಅಂದರೆ ಇದನ್ನು ಮಾಡಿಸ್ತಾರೆ, ಸಿಕ್ಕಾಕೊಳ್ಳಿಲ್ಲ ಅಂತ ಹೇಳಿದರೆ ಉಯಿಲೆಬ್ಬಿಸ್ತಾರೆ. ಆ ಉಯಿಲ್ನಲ್ಲಿ ಯಾರೋ ಒಬ್ಬ ಸತ್ರೆ ಆ ಹೆಣವನ್ನು ಇಟ್ಕೊಂಡು ಮೆರವಣಿಗೆ ಮಾಡ್ತಾರೆ. ಇದು ನಮ್ಮೆಲ್ರಿಗೂ ಗೊತ್ತಿರೋದೆ. ಹಾಗಿದ್ದರೆ ಇಡೀ ದೇಶದಲ್ಲಿ ಜನ ಸಾಯ್ತಾ ಇಲ್ವಾ? ಹಸಿವೆಯಿಂದ ನರಳಿ ಸತ್ತಂತಹ ಯಾವುದಾದ್ರು ಒಬ್ಬ ವ್ಯಕ್ತಿಯ ಸಲುವಾಗಿ RSSನ ಯಾವನಾದ್ರೂ ಒಂದು ಪ್ರತಿಭಟನೆಯ ರೂಪದಲ್ಲಿ ಸರ್ಕಾರದ ಗಮನವನ್ನು ತಂದಿರುವಂಥ ಒಂದು ಉದಾಹರಣೆ ಏನಾದರೂ ಇದೆಯಾ? ಇಲ್ಲ. ಯಾಕಿಲ್ಲ? ಇದರಿಂದ ಅವ್ರಿಗೆ ಲಾಭ ಆಗಲ್ಲ. ಯಾಕೆಂದ್ರೆ ಹಿಂದೂ ಮುಸ್ಲಿಂ ವಿಚಾರ ಘರ್ಷಣೆ ಅಲ್ಲಿ ಬರೋದಿಲ್ಲ. ಯಾವನೋ ಒಬ್ಬ ಹಿಂದೂಗಳು ಅಣ್ಣ ತಮ್ಮಿದ್ರೆ ಒಡೆದಾಡ್ಕೊಂಡು ಕೊಚ್ಚಾಡ್ಕೊಂಡು ಸತ್ತೋಗ್ತಾರೆ, ಕೊಲೆ ಆಗ್ತವೆ, ಅವರ ಎರಡು ಕುಟುಂಬಗಳು ಜೈಲಿಗೆ ಪಾಲಾಗ್ತವೆ. ಯಾಕೆಂದ್ರೆ ಇವ್ ನೋಡ್ದ ಅಂತ ಅವನು, ಅವನು ನೋಡ್ದ ಅಂತ ಇವನು, ಎರಡು ಹಿಂದೂ ಒಂದೇ ಒಂದೇ ಕುಟುಂಬದವರು ಅಥವಾ ಅಣ್ಣ ತಮ್ಮಂದಿರು, ಚಿಕ್ಕಪ್ಪದಿರ ಮಕ್ಕಳು. ಅದನ್ನ ಬಗೆಹರಿಸಲಿಕ್ಕೆ ಎಂದಾದ್ರೂ ಪ್ರತಿಭಟನೆಯೋ ಆ ಊರಿನಲ್ಲಿ ಒಂದು ಸಭೆಯೋ ಮತ್ತೊಂದು ಮಾಡಿ ಅವ್ರ ಸಮಸ್ಯೆಯನ್ನು ಬಗೆಹರಿಸಿದ್ದೀರಾ? ಬಗೆಹರಿಸಿಲ್ಲ. ಅದನ್ನು ಹೇಳಲ್ಲ. ಹೇಳಿದ್ರೆ ಅವರಿಗೆ ಲಾಭ ಇಲ್ಲ, ಶ್ರಮ ವ್ಯರ್ಥ, ಸಮಯ ವೇಸ್ಟು. ಅದಕ್ಕೋಸ್ಕರ ಅದನ್ನು ಮಾಡೋದಿಲ್ಲ. ಅವರು ಹಿಂದೂ ಒಂದು ಬಂದು ಅನ್ನೋದು ಯಾವ ವಿಚಾರದಲ್ಲಿ ಅಂದರೆ ಅದು ಕೇವಲ ಮುಸ್ಲಿಂ ಮತ್ತು ಹಿಂದೂ ಎರಡು ಬಣಗಳಿದ್ದಾಗ ಮಾತ್ರ, ಬೇರೆ ಸಂದರ್ಭದಲ್ಲಿ ಇಲ್ಲ. ಆದರೆ ಅದೇ ಇನ್ನು ಒಂದು ಜಾತಿ ಮತ್ತೊಂದು ಜಾತಿ ಜಗಳ ಆಡ್ಕೊಂಡಿದ್ದಾರೆ, ಆ ಸಂದರ್ಭದಲ್ಲಿ ಏನಾದ್ರು ಬಂದಿದ್ದಾರಾ? ಅದಕ್ಕೂ ಇಲ್ಲ.
ಅವರು ಯಾವಾಗ ಬರ್ತಾರೆ? ಒಬ್ಬ ಹಿಂದೂ ಒಬ್ಬ ಮುಸ್ಲಿಂ ಇದ್ದಾಗ ಮಾತ್ರ. ಅದು ಹುಡುಗ ಹುಡುಗಿ ಇದ್ದರೆ ಲವ್ ಜಿಹಾದ್, ಒಂದು ಅಂಗಡಿ ಜಗಳ ಆದರೆ ಮಾಂಸದ ಜಗಳ, ಮಟನ್ ಹಲಾಲು ಅಥವಾ ಹಲಾಲ್ ಕಟ್ಟು ಅಥವಾ ಮತ್ತೊಂದು ಕಟ್ಟು, ಹಾಗೇನೆ ಏನಾದ್ರು ಬಟ್ಟೆ ಧರಿಸುವಂಥ ವಿಚಾರ ಇದ್ದರೆ ಹಿಜಾಬ್, ಆ ಹೆಸರಿನಲ್ಲಿ ಒಂದು ಮುಸಲ್ಮಾನ ಒಂದು ಹಿಂದೂ ಹುಡುಗಿ, ಈ ರೀತಿ ಇದ್ದರೆ ಮಾತ್ರ ಬರ್ತಾರೆ. ಆದರೆ ಎಲ್ಲೂ ಕೂಡ ಅವರು ಸಮಾನತೆಯ ವಿಚಾರಕ್ಕೆ ಬರೋದಿಲ್ಲ, ಒಳ್ಳೆಯದಾಗಬೇಕು ಅನ್ನುವಂಥದ್ದು ವಿಚಾರಕ್ಕೆ ಬರೋದಿಲ್ಲ. ಅವರು ಸೂಜಿ ಹಾಕಿ ದಬ್ಬಳ ಎಳೆಯೋದು ಅಂತ ಹೇಳ್ತಾರಲ್ಲ ಹಳ್ಳಿ ಭಾಷೆನಲ್ಲಿ, ಹಾಗೆ ಒಂದು ಕೊಲೆ ಅಲ್ಲಿ ಒಂದು MLA ಗೆಲುವಿನ ಲಾಭ ಆಗಬೇಕು, ಅದಕ್ಕೆ ಬೇಕಾದಂಥ ವ್ಯವಸ್ಥಿತವಾದಂತಹ ಕೋಮುಗಲಭೆಯನ್ನು ಸೃಷ್ಟಿಸುವಂತಹ ವ್ಯವಸ್ಥಿತ ಸಂಚು ಷಡ್ಯಂತ್ರ ಎಲ್ಲ ಮಾಡುವಂಥದ್ದು RSSನ ಈ ಸಮನ್ವಯ ಬೈಠಕ್ಗಳು ಅಥವಾ ಸಂಘ ಪರಿವಾರದ ಒಳಗಡೆ.
ಆರ್ಎಸ್ಎಸ್ನಿಂದ ಹೊರಬಂದ ನಂತರ ನಿರ್ಭೀತಿಯಿಂದ ಸತ್ಯ ಮಾತನಾಡುತ್ತಿರುವ ಕಾರಣಕ್ಕೆ ನಿಮಗೆ ಜೀವ ಬೆದರಿಕೆಯ ಅನುಭವವಾಗಿದೆ.
RSSನಿಂದ ಹೊರಗಡೆ ಬಂದಿದ್ದೀನಿ ಅಂತ ಅನ್ನುವಂಥದ್ದನ್ನು ನಾನು ನೇರವಾಗಿ ಒಪ್ಪೋದಿಲ್ಲ. ಇದರ ಅರ್ಥ ನಾನಿನ್ನೂ RSSನಲ್ಲೇ ಇದ್ದೀನಿ, ಆ ಮೋಸ, ವಂಚನೆ, ಸುಳ್ಳು, ದ್ರೋಹ, ಕೋಮುಗಲಭೆ ಇದರಲ್ಲಿ ಪಾತ್ರನಾಗಿದ್ದೀನಿ ಅಂತ ಅಲ್ಲ. ಮುಳ್ಳನ್ನು ಮುಳ್ಳಿನಿಂದ ತೆಗಿಬೇಕಾಗಿದೆ. ಅದಕ್ಕೋಸ್ಕರ RSSನಿಂದ ಹೊರಗಡೆ ಬಂದಿಲ್ಲ, RSSೇ ನಂದು. RSS registration ಇರೋದು ನನ್ನ ಹೆಸರಿನಲ್ಲಿ. ದೇಶದಲ್ಲಿ ರಿಜಿಸ್ಟ್ರೇಷನ್ ಆಗದೇ ಇರುವಂತಹ ಒಂದು ಬೇನಾಮಿ, ಒಂದು ಬೇವರ್ಸಿ, ಅಂದರೆ ಬೇವರ್ಸಿ ಅಂದರೆ ಬೈಗಳಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಬೇವಾರಸ್ ಅನ್ನುವಂಥದ್ದು ಹಿಂದಿ ಶಬ್ದ. ಬೇವಾರಸ್ ಕರ್ನಾಟಕದಲ್ಲಿ ಬೇವರ್ಸಿ ಅಂತ ಆಗಿದೆ. ಬೇವರ್ಸಿ ಅಂದರೆ ಹಿಂದೆ ಮುಂದೆ ಇಲ್ಲದೆ ಇರುವಂತಹ, ಅವನಿಗೆ ಅಡ್ರೆಸ್ ಇಲ್ಲ, ಅವನ್ನ ಕೇಳೋರಿಲ್ಲ, ರಕ್ತ ಸಂಬಂಧಿಕರಿಲ್ಲ, ಆ ರೀತಿ ಇರುವಂಥವನ್ನ ಬೇವರ್ಸಿ ಅಂತ ಹೇಳ್ತಾರೆ. ಹಾಗೆ ಇವತ್ತು ಇಡೀ ದೇಶದಲ್ಲಿರುವಂತಹ ಒಂದು ಬೇವರ್ಸಿ ಸಂಸ್ಥೆ ಅಂತ ಹೇಳಿದರೆ ಅದು RSS. ಅದಕ್ಕೆ ಅಡ್ರೆಸ್ ಇಲ್ಲ. RSS ನಂದು ಅಂತ ಹೇಳ್ಕೊಳ್ಳುವಂಥವನು ಯಾವನು ಮುಂದೆ ಬರಲ್ಲ. RSS ನಂದು ಅಂತ ಮುಂದೆ ಬಂದವನಿಗೆ ನಿಂದು ಏನಪ್ಪ ಪೊಸಿಷನ್ನು, ನಿಮ್ಮ ಕಚೇರಿ ಎಲ್ಲಪ್ಪ, ನಿಮ್ಮ ಕಚೇರಿಯ ನೋಂದಣಿ ಆಗಿದೆಯೇನಪ್ಪ, ನಿನ್ನ RSSನ ಖರ್ಚು ವೆಚ್ಚಗಳನ್ನು ಸರ್ಕಾರಕ್ಕೆ ಕೊಟ್ಟಿದೆಯಾ ಅಂದರೆ, ಹಾಗಿದ್ರೆ ನಾನಲ್ಲ, ನನಗೆ ಸಂಬಂಧ ಇಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಂದರೆ ನಿಮ್ಗೆ ಇಲ್ಲಿವರೆಗೂ ಹೇಳಬೇಕು ಅಂತಂದರೆ, CBIನಲ್ಲಿ 73ನೇ ಇಸ್ವಿನಲ್ಲಿ RSSನ ಒಬ್ಬ ವ್ಯಕ್ತಿಯ ಮೇಲೆ CBI ದೂರು ದಾಖಲಾಗುತ್ತೆ. ಇದು 2025, ಇನ್ನೂ ಕೂಡ ಆ CBI enquiry ಮುಗಿದಿಲ್ಲ. ಅಂದರೆ ಭ್ರಷ್ಟರು, ವಂಚಕರು, ಮೋಸಗಾರರ ಈ ಒಂದು ಸಂಘಟನೆ, ರಾಷ್ಟ್ರೀಯ ಸುಳ್ಳರ ಸಂಘ, ಇದು ಹೆಮ್ಮರವಾಗಿ ರಾಕ್ಷಸರಂತೆ ಬೆಳೆದಿದ್ದಾರೆ. ಅಂಥದ್ರ ಮಧ್ಯದಲ್ಲಿ ನಾನು ಧ್ವನಿ ಇಟ್ಟಿದ್ದೀನಿ. ನನಗೆಲ್ಲ ಗೊತ್ತಿದೆ.
ನನ್ನ ಜೀವ ಯಾವಾಗ ಎಲ್ಲಿ ಹೇಗೆ ಮುಗಿಸ್ಬೋದು ಗೊತ್ತಿಲ್ಲ. ಈ RSSನ ಮತ್ತು RSSನವರ ಕದ್ದ ಭೂಮಿ, ಸರ್ಕಾರಿ ಭೂಮಿಗಳನ್ನು ಕದ್ದ ಕಾರಣಕ್ಕಾಗಿ ನಾನು ಹೋರಾಟ ಧ್ವನಿ ಇಟ್ಟಾಗ ಸುಮಾರು 150 ಕೋಟಿ ಬೆಲೆ ಬಾಳುವಂಥ ಸರ್ಕಾರಿ ಜಮೀನುಗಳನ್ನು ಸರ್ಕಾರಕ್ಕೆ ವಾಪಸ್ ಮುಟ್ಟುಗೋಲ ಹಾಕ್ಕೊಳ್ಳೋದಕ್ಕೆ ನಾನು ಹೋರಾಟ ಮಾಡಿದ್ದೆ. ಇವತ್ತು ಆ ಎಲ್ಲ ಭೂಗಳ್ಳರು ಮತ್ತೆ ಆ ಜಮೀನುಗಳನ್ನು ತಮ್ಮ ವಶ ಮಾಡಿಕೊಳ್ಳುವಂಥ ಒಂದು ನಿಟ್ಟಿನಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ. ಅದರಲ್ಲಿ RSSನ ಜವಾಬ್ದಾರಿಯುತರು ಅಂದರೆ ದಕ್ಷಿಣ ಕ್ಷೇತ್ರ ಅಂತ ಅಂದರೆ ಎರಡು ರಾಜ್ಯಗಳಿಗೆ ಪ್ರಮುಖರಾಗಿರುವಂತಹ RSSನ ಒಬ್ಬ ಮುಖ್ಯಸ್ಥ ವಿ ನಾಗರಾಜ್ ಅವರು ಒಂದು 10 ಎಕರೆ ಜಮೀನನ್ನು ಕದೀತಾರೆ. ಸರ್ಕಾರದ ಮೂಲಕ ತಮ್ಮ ಪ್ರಭಾವವನ್ನು ಬಳಸಿ 10 ಎಕರೆಯನ್ನು ಕಬಳಿಸ್ತಾರೆ. ಆ ಅಕ್ರಮಗಳನ್ನು ನಾನು ಧ್ವನಿ ಇಟ್ಟು ಅಂಥವನ್ನೆಲ್ಲವನ್ನು ಸರ್ಕಾರಕ್ಕೆ ತಗೊಳ್ಳೋಕ್ಕೆ ಸಹಕಾರ ಮಾಡಿದ್ದೀನಿ. ಆದರೆ ಆ ಸಂದರ್ಭದಲ್ಲಿ ನನಗೆ 6 ವರ್ಷ ಪೊಲೀಸ್ ರಕ್ಷಣೆ ಇತ್ತು. ಆದರೆ ದುರ್ದೈವ ಈ RSSನ, ಈ ಮನೆಹಾಳು RSSನ, ದೇಶದ್ರೋಹಿ RSSನ, ವಂಚಕ RSSನ ವಿರುದ್ಧ ಹೋರಾಟ ಮಾಡ್ತಾ ಇರುವಂತಹ ನನಗಿದ್ದಂತಹ ಪೊಲೀಸ್ ರಕ್ಷಣೆಯನ್ನ ಕಿತ್ಕೊಂಡಿದೆ. ಗೃಹ ಮಂತ್ರಿಗಳು ಅವರೊಂದು ಆದೇಶ ಮಾಡ್ತಾರೆ, ಹನುಮೇಗೌಡರಿಗೆ ತೀವ್ರತರವಾದಂತಹ ಕೊಲೆ ಬೆದರಿಕೆ, ಹತ್ಯೆ ಸಂಚಿರುವುದರಿಂದ ಪೊಲೀಸ್ ರಕ್ಷಣೆ ಮುಂದುವರಿಸಿ ಅಂತ ಬರೆದರೆ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಅದನ್ನು ತಿಪ್ಪೆಗೆಸಿತಾರೆ. ಅಂದರೆ ಎಂತಹ ವೈಪರೀತ್ಯ, ಎಂತಹ ಪೊಲೀಸ್ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನ ಮತ್ತು ಸಂಚು ಷಡ್ಯಂತ್ರ ಎಲ್ಲವೂ ಇದೆ. ನನ್ನ ಮನೆಗೆ ಒಬ್ಬ ಆಗಂತಕ ಮನೆ ಒಳಗಡೆ ನುಗ್ತಾನೆ, ಅಡುಗೆ ಮನೆವರೆಗೆ ಬರ್ತಾನೆ. ಅವನು ಏನಿತ್ತು ತಂದಿದ್ನೋ ಇಟ್ಕೊಂಡಿದ್ನೋ ಗೊತ್ತಿಲ್ಲ ನನಗೆ. ಆದರೆ ಅವನನ್ನು ಹಿಡಿದು ತಗೊಂಡೋಗಿ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಆದರೆ ಪೊಲೀಸ್ನವರು ಅವನನ್ನು ಹುಚ್ಚ ಅಂತ ಬಿಂಬಿಸಿ ಬಿಟ್ಟು ಕಳಿಸ್ತಾರೆ. ಹುಚ್ಚ ಅಂತ ಬಿಂಬಿಸಿ ಕಳಿಸ್ಕೊಳ್ಳಿಕ್ಕೆ ಪೊಲೀಸ್ನವ್ರೇನು ಡಾಕ್ಟರಾ? ಹುಚ್ಚ ಆಸ್ಪತ್ರೆಗೆ ಕಳಿಸ್ಬೇಕಾಗಿತ್ತು, ಕಳಿಸ್ಲಿಲ್ಲ. ಹಾಗಿದ್ರೆ ಹುಚ್ಚ ಅಂತ ಬಿಟ್ಟು ಕಳಿಸಿದ್ದು ಯಾಕೆ? ಇದೇ ರೀತಿಯಲ್ಲಿ ನನ್ನ ಮನೆಗೆ, ಇಲ್ಲಿ ಯಾರು ಬೇರೆ ಯಾರ ಮನೆಗೂ ಹೋಗೋದಿಲ್ಲ, ನನ್ನ ಮನೆಗೆ ಕಾವಿ ಬಟ್ಟೆ ಹಾಕ್ಕೊಂಡು ಭಿಕ್ಷೆ ಬೇಡ್ಲಿಕ್ಕೆ ಬರ್ತಾರೆ. ನಾನು ಕೊಡಲ್ಲ ಅಂದಾಗ ಬಿಟ್ಟು ಇಲ್ಲೆಲ್ಲೂ ಭಿಕ್ಷೆ ಬೇಡೋದಿಲ್ಲ, ಮುಂಚೆ ಬಂದಾಗೂ ಭಿಕ್ಷೆ ಬೇಡೋದಿಲ್ಲ, ಹೋದ್ಮೇಲೂ ಭಿಕ್ಷೆ ಬೇಡೋದಿಲ್ಲ. ಆದರೆ ಅಂಥವರು ಬಂದಿದ್ದಾರೆ. ಇಡೀ ದೇಶ, ಇಡೀ ಜಗತ್ತಿನ ಅತಿ ದೊಡ್ಡ ಸಂಘಟನೆ, ಆ ಸಂಘಟನೆಯ ವಿರುದ್ಧ RSSನ ಕರಾಳ ಮುಖಗಳು ಅಂತ ಹೇಳಿ ಆ ಸತ್ಯ ಘಟನೆಗಳನ್ನು ಬರೆದಾಗ ಆ ಪುಸ್ತಕವನ್ನು ಪ್ರಕಟಿಸಲಿಕ್ಕೂ ಯಾರೂ ಬರದೇ ಇರುವಂಥ ಸಂದರ್ಭದಲ್ಲಿ ಆಥರ್ ಕಮ್ ಪಬ್ಲಿಷರ್ ನಾನೇ ಆಗಿರುವಾಗ ಇಂತಹ ವಿಚಾರಗಳನ್ನು, ಸತ್ಯವನ್ನು ಜಗತ್ತಿಗೆ ತಿಳಿಸ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ಕೊಲೆ ಬೆದರಿಕೆ, ಹತ್ಯೆ ಸಂಚಿ ಇಲ್ಲ ಅಂತ ಏನಾದರೂ ತಿಳ್ಕೊಂಡಿದ್ರೆ ಅಂಥವನು ಪೊಲೀಸ್ ಅಧಿಕಾರಿ ಆಗಲಿಕ್ಕೆ ಅನ್ಫಿಟ್ಟು, ಅಯೋಗ್ಯ ಅಂತ ಹೇಳಬೇಕಾಗತ್ತೆ. ನನ್ನ ಸಾವು ಯಾವಾಗ ಎಲ್ಲಿಯೂ ಎನಿ ಕ್ಷಣ ಆಗ್ಬೋದು. ಯಾಕೆಂದರೆ ಗಲ್ಲಿ ಗಲ್ಲಿಗಳಲ್ಲಿ, ರಸ್ತೆ ರಸ್ತೆಗಳಲ್ಲಿ, ಊರು ಊರುಗಳಲ್ಲಿ RSS ಮತ್ತು BJPಯವರಿದ್ದಾರೆ. ಯಾವ ಕ್ಷಣದಲ್ಲಿ ಏನು ಬೇಕಾದ್ರೂ ಮಾಡಬಹುದು. ಇಂತಹ ಒಂದು ಭೀಕರ ಹತ್ಯೆಯ ಒಂದು ಭೀತಿಯಲ್ಲಿ ನಾನು ಬದುಕ್ತಾ ಇದ್ದೀನಿ. ನನಗೆ ಅಥವಾ ನನ್ನ ಕುಟುಂಬದವರಿಗೆ ಯಾವುದೇ ಸಂದರ್ಭದಲ್ಲಿ ಏನೇ ಆದರೂ ಅದಕ್ಕೆಲ್ಲದಕ್ಕೂ ಕಾರಣ ನೇರ RSS ಮತ್ತು BJPಯವರು.